ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅನಾಮಿಕಾ ಮತ್ತೆ ಕಲ್ಯಾಣ್ ಇಬ್ರು ಇನ್ನ ಮಾತಾಡ್ತಾ ಪರಸ್ಪರ ಅವ್ರು ಮಾತಾಡ್ಕೊಳ್ತಾ ಇರ್ತಾರೆ. ಮಧ್ಯದಲ್ಲಿ ಅವನು ನಮ್ಮ ಅತ್ತಿಗೆ ತುಂಬಾ ಒಳ್ಳೆಯವರು, ನೀನು ಅವ್ರನ್ನ ಅರ್ಥ ಮಾಡ್ಕೊಂಡು ಮಾತಾಡೋದನ್ನ ಕಲಿ ಅಂತ ಹೇಳ್ಬೇಕಾದ್ರೆ, ಈ ನೆಕ್ಲೆಸ್ ನಿನಗೆ ಇಷ್ಟ ಆಯ್ತಾ, ಇದು ನಮ್ಮ ಅತ್ತಿಗೆನೆ ಸೆಲೆಕ್ಷನ್ ಮಾಡಿರೋದು ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಏನೋ ಇದು ನಿಮ್ಮ ಅತ್ತಿಗೆ ಸೆಲೆಕ್ಷನಾ? ಛೀ ಚೆನ್ನಾಗಿಲ್ಲ ಬಿಡು, ನನಗೆ ಇಷ್ಟಾನೇ ಆಗಿಲ್ಲ. ಏನ್ ನೀನು ಎಲ್ಲದಕ್ಕೂ ನಿಮ್ಮ ಅತ್ಗೆನ ನಿಮ್ಮ ಅಪ್ಪನೇ ಮಾತ್ರ ಕರಿತೀಯಾ? ಏಕೆ ಇವಾಗ ನಾವು ಫಸ್ಟ್ ನೈಟ್ ಮಾಡ್ಕೊಳಕ್ ಬಂದಿರೋದು, ಏನಿದ್ರು ನಾವಿಬ್ರು ಮಾತಾಡ್ಕೋಬೇಕು, ನೋಡಿದ್ರೆ ನೀ ನಿಮ್ಮ ಅತ್ಗೆ ಜಪಾನೆ ಮಾಡ್ತಾ ಇರ್ತೀಯಲ್ಲ ನೀನು ಅಂತ ಹೇಳ್ತಾ ಇರ್ತಾಳೆ. ಇವಾಗ ಏಂತಕ್ ಅಷ್ಟು ರಿಯಾಕ್ಟ್ ಆಗ್ತಿದ್ಯಾ ಅನಾಮಿಕಾ? ನಾನ್ ನೀನ್ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ರೂಮ್ ಒಳಗೆ ಎಂಟ್ರಿ ಆದಾಗಿಂದ ನನಗೆ ಅದ್ ಬೇಡ ಇದ್ ಬೇಡ, ಆ ಒಂದು ವಿಚಾರ ಈ ಒಂದ್ ವಿಚಾರ ತೆಗಿತಾನೆ ಇದ್ಯಾ, ಏಕೆ ನಾನ್ ಏನ್ ಮಾಡಿದೀನಿ ಅಂತದ್ದು ಅಂತ ಹೇಳ್ತಾ ಇದ್ರು. ಹೋ ನಾನೇನ್ ಮಾಡ್ದೆ ಅಂತ ಕೇಳ್ತಿದ್ಯಾ? ಏಕೆ ನಿನ್ಗೆ ನನ್ ಗೊತ್ತಿಲ್ವಾ ನಾನ್ ಏನು ಎತ್ತ ಅಂತ? ನೀನ್ ಅವ್ರ ನೀನ್ ಅವ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರೆ ನನಗ್ ಬೇಜಾರಾಗುತ್ತಲ್ವಾ? ಬೇಡ ಬಿಡು, ನಿನ್ಗೆ ಈ ಫಸ್ಟ್ ನೈಟ್ ಮಾಡ್ಕೊಳಕ್ಕೂ ನನಗ್ ಇಷ್ಟನೂ ಆಗ್ತಾ ಇಲ್ಲ ಬಿಡು, ನಾನ್ ಹಾಲ್ಗೆ ಹೋಗ್ತೀನಿ ಅಂತ ಅವಳಿನ್ನ ದಿಮ್ನೆಲ್ಲ ಎತ್ಕೊಂಡ್ ಹೋಗ್ತಿದ್ರು. ಅವಳ್ ಅವಳನ್ನ ಅವನು ತಡೀತಾ ಇರ್ತಾನೆ, ಬೇಡ ಸುಮ್ನೆ ಇರು, ಹೊರ್ಗಡೆ ಹೋಗ್ಬೇಡ ಅಂತ ಅವ್ನು ತಡೀತಿದ್ರು. ಇಲ್ಲ ನಾನ್ ಹೋಗೇ ಹೋಗ್ತೀನಿ, ಇನ್ನ ನಿನ್ ಪಕ್ಕ ಮಲ್ಕೊಳ್ಳೋದಿಕ್ಕಾಗುತ್ತಾ, ಬೇಡ ಅಂತ ಇನ್ನ ಅವಳು ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಬೆಳಗ್ಗೆ ಆಗುತ್ತೆ. ಸ್ವಪ್ನ ಅವ್ರ ಅತ್ತೆಗೆ ಫೋನ್ ಮಾಡಿ, ಅತ್ತೆ ನನಗೆ ಕಾಫಿ ಬೇಕು, ಬೇಗ ತಗೊಂಡ್ ಬನ್ನಿ, ಏಕೆ ನಿಮಗೆ ಗೊತ್ತಿಲ್ವಾ ನಾನು ಬೆಡ್ ಕಾಫಿ ಕುಡಿತೀನಿ ಅಂತ, ಹೋಗಿ ತಗೊಂಡ್ ಬನ್ನಿ ಅಂತ ಅವಳನ್ನ ಕಳಿಸ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ರುದ್ರಾಣಿ ಕಾಫಿ ಮಾಡ್ಕೊ ಬರ್ಬೇಕಲ್ಲಪ್ಪ ಅಂತ ಹೋಗ್ತಾ ನೋಡ್ತಾಳೆ. ಅನಾಮಿಕಾ ಹಾಲಲ್ಲಿ ಸೋಫಾ ಮೇಲ್ ಮಲ್ಕೊಂಡಿರ್ತಾಳೆ. ಏನ್ ಇವಳು ಸೋಫಾ ಮೇಲ್ ಮಲ್ಕೊಂಡಿದ್ದಾಳೆ? ಅಲ್ಲ, ಫಸ್ಟ್ ನೈಟ್ ಮಾಡ್ಕೊಳ್ಳೋ ರೂಮಲ್ಲಿ ಇದ್ದವಳು ಇಲ್ಲಿಗೆ ಯಾಕೆ ಬಂದ್ಲು? ಮತ್ತೆ ಈ ಸಂಸಾರನು ನುಚ್ಚುನೂರಾಗೋಯ್ತಾ? ಇದೇ ನನಗಲ್ವಾ ಬೇಕಾಗಿದ್ದಿದ್ದು, ಇರು ಮನೆ ಮಂದಿಯವ್ರಿಗೆಲ್ಲ ತಿಳಿಸ್ಬೇಕು ಅಂತ ಎಲ್ಲರ ಎಲ್ಲರ ರೂಮ್ ಬಾಗ್ಲನ್ನೆಲ್ಲ ಬಡಿತಾ, ಎಲ್ಲರೂ ಹೊರಗ್ ಬನ್ನಿ, ರಾಜ್ ಕಾವ್ಯ ಅತ್ಗೆ ಅಣ್ಣ ಎಲ್ಲರೂ ಹೊರಗ್ ಬನ್ನಿ ಅಂತ ರುದ್ರಾಣಿ ಅಲ್ಲಿ ಬಾಗಿಲ್ನ ಬಡ್ದಿ ಅವಳಲ್ಲಿ ಅವಳೆ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ಅವ್ರ ಸೊಸೆ ಮಲ್ಗಿರೋದ ನೋಡಿ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯ ಮತ್ತೆ ರಾಜ್ ಸಹ ಮೇಲಿಂದ ಬರ್ತಾ ಇರ್ತಾರೆ. ಅನಾಮಿಕಾ ಅನಾಮಿಕಾ ಅಂತ ಹೇಳ್ತಾಳೆ ಧಾನ್ಯಲಕ್ಷ್ಮಿ. ಆಗ ಅವಳು ಎದ್ದಿ ಗೊಳೋ ಅಂತ ಅಳ್ತಾ ಇರ್ತಾಳೆ. ಯಾಕಮ್ಮ ಅನಾಮಿಕಾ ಏನಾಯ್ತು, ಅಂತದ್ ಏನಾದ್ರೂ ಮಾಡಿದ್ನ ನನ್ ಮಗ ಅಂತ ಧಾನ್ಯಲಕ್ಷ್ಮಿ ಕೇಳ್ತಿದ್ರು. ಅವಳೇನು ಬಾಯಿ ಬಿಡ್ದಾರಂಗೆ ಅತ್ತೆ ಅಂತ ಅವ್ರನ್ನ ತಪ್ಕೊಂಡು ಅಳ್ತಾ ಇರ್ತಾಳೆ. ಆಗ ಕಲ್ಯಾಣ್ ಸಹ ಮೇಲಿಂದ ಬರ್ತಾ ಇರ್ತಾನೆ. ಆಗ ಅಪರ್ಣ ನೋಡಿ, ಯಾಕೋ ಏನಾಯ್ತೋ, ಏನಾದ್ರೂ ಅವಳಿಗೆ ಹಿಂಸೆ ಆಗೋ ಕೆಲ್ಸ ಮಾಡ್ದೇನೋ, ಏನೋ ಆಯ್ತು, ಅವಳು ಯಾಕೆ ಈ ತರ ಅಳ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಅವನು ಸೀದಾ ಇನ್ನ ಹೊರಗ್ ಅವ್ನ್ ಸೀದಾ ಇನ್ನ ಅನಾಮಿಕಾ ಹತ್ರ ಬಂದು, ಅನಾಮಿಕಾ ಈಗ ಸುಮ್ನೆ ಬಾ, ಇಲ್ಲಿ ರಾಧಾ ಅಂತ ಎಲ್ಲ ಮಾಡ್ಬೇಡ, ನಡಿ ನಾವ್ ರೂಮ್ ಒಳಗ್ ಹೋಗೋಣ ಅಂತ ಹೇಳ್ತಾ ಇರ್ತಾನೆ. ಆಗ ಏನಾಯ್ತು ಹೇಳು, ನೀನೇನೋ ಕಿತಾಪತಿ ಮಾಡಿರೋದ್ಕೆ ಅವಳು ಇಲ್ಲಿ ಅಳ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಆಗ ಯಾಕ ಕಲ್ಯಾಣ್ ಏನಾಯ್ತು, ಅನಾಮಿಕಾ ಯಾಕೆ ಅಳ್ತಿದ್ದಾಳೆ, ಏನಾದ್ರೂ ನೀನ್ ಮಿಸ್ಬಿಹೇವ್ ಮಾಡ್ದ ಅಂತ ಕೇಳ್ಬೇಕಾದ್ರೆ, ಇಲ್ಲ ಅಜ್ಜಿ ಅದೇನೋ ಒಂದ್ ಮಾತ್ ಬಂತು, ಮಾತಿಗ್ ಮಾತ್ ಜಾಸ್ತಿ ಆಗಿ ಆ ತರ ಬೇಜಾರ್ ಮಾಡೋಗಿದ್ದ, ಅವಳು ಬೇಜಾರ್ ಮಾಡ್ಕೊಂಡಿದ್ದಾಳೆ, ನೀವೇನು ತಲೆ ಕೆಡ್ಸ್ಕೊಂಬೇಡಿ ಬಿಡಿ ನಾನ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಯಾಕ ಅನಾಮಿಕಾ ಏನಾಯ್ತು ಹೇಳು, ನಾನ್ ಸಾಲ್ವ್ ಮಾಡ್ತೀನಿ ಅಂತ ಧಾನ್ಯಲಕ್ಷ್ಮಿ ಕೇಳ್ಬೇಕಾದ್ರೆ, ಅತ್ತೆ ನನ್ಗೆ ಈ ನನ್ಗಿರೋದ್ ಎರಡೇ ದಾರಿ, ಒಂದು ನಾನು ತವ್ರ ಮನೆಗೆ ಹೋಗೋದು, ಇಲ್ಲ ಅಂದ್ರೆ ನಾನು ಯಾರಿಗೂ ಕಾಣಿಸ್ತಾರಂಗೆ ಸತ್ತೋಗೋದು ಅಂತ ಹೇಳ್ತಾ ಇರ್ತಾಳೆ. ಆಗ ಕಾವ್ಯನ್ಗ ವಿಚಾರ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿರುತ್ತೆ. ಆಗ ಯಾಕೆ ಈ ತರ ಮಾತಾಡ್ತಿದ್ಯಾ ಅನಾಮಿಕಾ, ಏನಾಯ್ತು, ಯಾಕೋ ಏನೋ ಮಾಡ್ದೆ, ಏನಿದ್ರು ನೀನು ನೇರವಾಗಿ ಹೇಳೋ, ಅನಾಮಿಕಾಗ್ ಏನೋ ತೊಂದ್ರೆ ಮಾಡ್ದೇನೋ ನೀನು ಅಂತ ರಾಜ್ ಕೇಳ್ಬೇಕಾದ್ರೆ, ಅಣ್ಣ ನಿನ್ಗೇನು ಗೊತ್ತಿಲ್ಲ ಸುಮ್ನೆ ಇರೋಣ ಅಂತ ಹೇಳ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿ ಅವರು ಪಟ್ ಬಿಡ್ದೇ ಇರಂಗೆ ಅನಾಮಿಕಾನ ಕೇಳ್ತಾನೆ ಇರ್ತಾರೆ. ಆಗ ಬಿಡು ನಾನ್ ನೋಡ್ಕೊಂತೀನಿ, ನೀವಿಬ್ರು ಗಂಡ ಹೆಂಡತಿ ವಿಚಾರ ಆದ್ರೆ ರೂಮಲ್ಲೇ ಇಟ್ಕೊಳ್ಳಿ, ಈ ತರ ಹತ್ ಜನದ ಮುಂದೆ ತಂದಿ ಮಾತಾಡೋ ಅಂತದಲ್ಲ ಅಂತ ಅವ್ರ ಅಜ್ಜಿ ತಾತ ಅವ್ರು ಹೇಳ್ತಾ ಇರ್ತಾರೆ. ಆಗ ಇನ್ನ ಅವರು ಹೊರಡಬೇಕಾದ್ರೆ, ಯಾಕೋ ಏನೋ ಮಾಡ್ದೆ ಅನಾಮಿಕಾಗೆ, ಅವಳು ನೀನು ಹೊಡ್ದಿ ಬಡ್ದಿದ್ರು ಅವಳು ರೂಮಲ್ಲೇ ಸಹಿಸ್ಕೊಂಡಿರೋಳು, ನೀನ್ ಏನೋ ಕಿತಾಪತಿ ಮಾಡಿದ್ಯಾ, ಅದಕ್ಕೆ ಅವಳು ಇಲ್ಲಿ ತುಂಬಾ ಬೇಜಾರ್ ಮಾಡ್ಕೊ ಬಂದಿ ಅಳ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಆಗ ಯಾಕ ಅನಾಮಿಕಾ ಏನಾಯ್ತು ಹೇಳಮ್ಮ ಅಂತ ಅಪರ್ಣ ಕೇಳ್ಬೇಕಾದ್ರೆ, ಯಾವಾಗೂ ಕಲ್ಯಾಣ್ ಅಪ್ಪು ಬಗ್ಗೆನೆ ಮಾತಾಡ್ತಾ ಇರ್ತಾನೆ, ನಮ್ ವಿಚಾರದಲ್ಲೂ ಸಹ ಅವ್ರ ಅತ್ಗೆನ ಹೊಗಳ್ತಾನೆ ಇರ್ತಾನೆ, ನಮ್ಮ ಅತ್ಗೆ ದೇವತೆ, ಈ ಮನೆಗ್ ಬಂದಾಗಿಂದ ನಮ್ಮ ಅತ್ಗೆ ನನ್ನ ಹೇಗ್ ನೋಡ್ಕೊಂಡಿದ್ದಾರೆ ಅಂತ ಎಲ್ಲ ಅವರಿಬ್ರು ಜಪಾನೆ ಮಾಡ್ತಾ ಇರ್ತಾನೆ ಇವನು. ನಾವಿಬ್ರು ಖುಷಿಯಾಗಿರೋ ಟೈಮಲ್ಲೂ ಸಹ ಅವ್ರ ಬಗ್ಗೆನೆ ಮಾತಾಡೋಂಥದ್ ಏನಿದೆ ಹೇಳಿ, ನನಗೂ ಒಂದು ಹೆಣ್ಣಿನ ಮನ್ಸಿದೆ ಅಲ್ವಾ, ನನ್ ಬಗ್ಗೆ ನನ್ ಗಂಡ ನನ್ ಮಾತಾಡ್ಬೇಕು ಅಂದ್ರೆ ಬೇರೆಯವ್ರ ಬಗ್ಗೆ ಮಾತಾಡ್ತಿದ್ರೆ ನನಗ್ ಬೇಜಾರಾಗುತ್ತಲ್ವಾ ಬೇಜಾರಾಗುತ್ತಲ್ವಾ ಅತ್ತೆ ಅಂತ ಅವಳು ಸಹ ಮಾತಾಡ್ತಾ ಇರ್ತಾಳೆ. ಆ ವಿಚಾರನ ಕೇಳಿಸ್ಕೊಂಡು ಅಪರ್ಣಗೆ ಮತ್ತೆ ಕಾವ್ಯ ರಾಜ್ ಎಲ್ಲಾರ್ಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ನಿನ್ಗೇನು ಗೊತ್ತಿಲ್ಲ, ನೀನ್ ಯಾಕೆ ಈ ತರ ಮಾತಾಡ್ತಿದ್ಯಾ, ಈಗ ನಮ್ಮ ಅತ್ಗೆ ಏನ್ ಮಾಡಿದ್ದಾರೆ ಅಂತ ನಮ್ಮ ಅತ್ಗೆ ಹೆಸ್ರು ಹೇಳ್ತಿದ್ಯಾ ನೀನು ಅಂತ ಕಲ್ಯಾಣ್ ಹೇಳ್ತಿದ್ರು. ಹೌದು ನಾನ್ ನಿಜಾನೇ ಹೇಳ್ತಾ ಇದ್ದೀನಿ, ಯಾವಾಗೂ ಕಲ್ಯಾಣ್ ಅವರಿಬ್ರು ಜಪಾನೆ ಮಾಡ್ತಾ ಇರ್ತಾನೆ, ಈಗ ನಾನು ಇದೇ ರೀತಿ ಇದೇ ರೀತಿ ಯಾವಾಗೂ ಅವರಿಬ್ರು ಜಪ ಮಾಡ್ತಿದ್ರೆ ನನ್ ಯಾಕೆ ಇವ್ರ ಮದ್ವೆ ಆದ್ರು ಹೇಳಿ, ನೀವೇ ನೀವೇ ಎಲ್ಲ ಇವರಿಗೆ ಬುದ್ಧಿವಾದ ಹೇಳಿ ಅಂತ ಬುದ್ಧಿವಾದ ಹೇಳಿ ಅಂತ ಅನಾಮಿಕಾ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯಂಗೆ ತುಂಬಾ ಡಿಸಪಾಯಿಂಟ್ ಆಗಿರುತ್ತೆ. ಆಗ ಧಾನ್ಯಲಕ್ಷ್ಮಿ, ಹಾ ಸಮಾಧಾನ ಆಯ್ತಾ, ನೀನ್ ಅನ್ಕೊಂಡಿದ್ದೆ ಆಗೋಯ್ತಾ ಕಾವ್ಯ? ಯಾವಾಗ ನೀನ್ ಈ ಮದ್ವೆನ ನೀನ್ ಅಪ್ಪು ಕೊಟ್ ಮದ್ವೆ ಮಾಡಿಸ್ಕೋಬೇಕು ಅನ್ಕೊಂಡು ಅವಾಗಿಂದ ನಿನ್ ಬುದ್ಧಿನ ಈ ಮನೆಯವ್ರಿಗೆಲ್ಲರಿಗೂ ತೋರಿಸ್ತಿದ್ಯಾ. ನೋಡಿದ್ರೆ ಮೊನ್ನೆ ಪೂಜೆ ವ್ರತ ಹಾಳ್ ಮಾಡ್ದೆ, ಇವತ್ ನೋಡಿದ್ರೆ ಅವ್ರ ಕಾರ್ಯನ ಮಾಡ್ಸೋ ಜಾಗದಲ್ಲೂ ನಿನ್ ಕೈ ಇಡ್ಬೇಡ ಅಂತ ಹೇಳಿದ್ರು ಹೋಗಿ ನಿನ್ ಕೈ ಇಟ್ಟಿ ಈಗ ನಿನ್ ವಿಚಾರದಿಂದಾನೇ ಅವರು ದೂರ ಆಗಿದ್ದಾರೆ. ಇನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ನನ್ ಮಗನ್ನ? ಹಾ, ನಿನ್ಗ್ ಹೋಗ್ಬೇಡ ಅಂತ ಹೇಳ್ದೆ ಅಲ್ವಾ, ನಿನ್ ಕೈ ಅರಿಷ್ಟ ಕೈ ಅಂತ ನಾನ್ ಹೇಳಿದ್ರು ನೀನ್ ಹೋಗಿ ಮಾಡೋ ಅಂತ ಕೆಲ್ಸ ಏನಿದೆ ಅಂತ ಧಾನ್ಯಲಕ್ಷ್ಮಿ ಕೇಳ್ತಿದ್ರು. ಅತ್ತೆ, ನೀವ್ ಆ ತರ ಮಾತಾಡಕ್ ಹೋಗ್ಬೇಡಿ, ನಿಮ್ಗೆ ಅರ್ಥ ಆಗಿಲ್ಲ ಇನ್ನು ನನ್ ಬಗ್ಗೆ, ಯಾಕತ್ತೆ ಈ ತರ ಮಾತಾಡ್ತಿದ್ದೀರಾ, ನಾನೇನು ತಪ್ಪೇ ಮಾಡಿಲ್ಲ ಅಂತ ಅವಳು ತುಂಬಾ ಹೇಳ್ತಿದ್ರು. ಓಹೋ, ನನ್ಗೇನ್ ಗೊತ್ತಿಲ್ಲ ಅನ್ಕೋಬೇಡ, ನೀನ್ ನಂಗನಾಚಿ ತರ ಆಡೋದೆಲ್ಲ ಆಡ್ಬಿಟ್ಟು ನನಗೇನು ಗೊತ್ತಿಲ್ಲ ಅನ್ನೋ ತರ ಇದ್ಯಾ ನೋಡು. ಅತ್ ಅಕ್ಕ, ನಿನ್ ಸೊಸೆ ನೋಡು ಎಂತ ಕೆಲ್ಸ ಮಾಡಿದಾಳೆ. ಹಾ, ಇವಳ್ನ ನೀನ್ ಅವತ್ತೇ ಹೇಳ್ದೆ ನಂಬೇಡ ಅವಳನ್ನ ಅಂತ, ನಾನ್ ನಂಬಿ ನಂಬಿ ತಲೆ ಮೇಲೆ ಇಕ್ಕೊಂಡು ಈಗ ನನ್ ಮಗನ್ಗೆ ಇವಳು ಕಳಂಕ ತಂದಿಟ್ಟಿದ್ದಾಳೆ ಅಂತ ಧಾನ್ಯಲಕ್ಷ್ಮಿ ಅಪರ್ಣಗೂ ಸಹ ಅವಳು ತಪ್ಪು ಮಾಡಿರೋ ತರ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಜ್ ಕೋಪ ಬಂದಿ, ನೀವು ನನ್ನ ಹೆಂಡತಿ ಬಗ್ಗೆ ಮಾತಾಡೋದನ್ನ ಇಟ್ಕೊಳಕ್ ಹೋಗ್ಬೇಡಿ, ಅವಳು ಏನಿದ್ರು ಈ ಮನೆ ಖುಷಿ ಸಂತೋಷಕ್ ಮಾತ್ರ ಅವಳು ಭಾಗವಹಿಸಿರ್ತಾಳೆ, ಯಾವ್ದೇ ರೀತಿ ಅವಳು ಕೆಟ್ಟ ಕೆಲ್ಸ ಅಂತೂ ಮಾಡಕ್ ಹೋಗಲ್ಲ ಅಂತ ರಾಜ್ ಎಷ್ಟೇ ಒತ್ತಾಯ ಮಾಡ್ತಿದ್ರು. ನೋಡ್ದ ಅಕ್ಕ, ನಿನ್ ಮಗುನು ಅವಳು ಬದ್ಲಾಯಿಸ್ಬಿಟ್ಟಿದ್ದಾಳೆ, ಇಷ್ಟ್ ಜನನ್ ಬದ್ಲಾಯಿಸೋದಲ್ದಿರ ನಿನ್ ಮಗುನು ಬದ್ಲಾಯಿಸ್ಬಿಟ್ಟಿದ್ದಾಳೆ, ಇನ್ ಹೋಗ್ತಾ ಹೋಗ್ತಾ ಈ ಮನೇಲಿ ಇನ್ನ ಏನೇನ್ ನಡೆಯುತ್ತೋ ಅಂತ ಹೇಳ್ತಾ ಇರ್ತಾಳೆ. ಆ ವಿಚಾರ ಕೇಳಿಸ್ಕೊಂಡು ಅಪರ್ಣಗೆ ತುಂಬಾ ಬೇಜಾರಾಗಿರುತ್ತೆ. ಈ ಕಡೆ ನೋಡು, ನಾನ್ ಯಾವ್ದೇ ರೀತಿ ತಪ್ಪು ಮಾಡಿಲ್ಲ ಅಂದ್ರೂ ನನ್ ಮೇಲೆ ಯಾಕೆ ನೀವು ಈ ತರ ದ್ವೇಷನ ದ್ವೇಷನ ತೀರಿಸ್ಕೊಂತಿದ್ದೀರಾ? ಅಲ್ಲ, ನೀನು ನಿಮ್ಮ ಅಪ್ಪುನ ಕೊಟ್ಟಿ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಿಲ್ವಾ? ಇಲ್ವೇ ಇಲ್ಲ, ನಾನು ಅಪ್ಪುನ ಕೊಟ್ಟಿ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿಲ್ಲ. ಕವಿಯವರು ಖುಷಿಯಾಗಿರ್ಬೇಕು ಅಷ್ಟೇ ನನಗೆ. ಇನ್ ಯಾವ್ದೇ ರೀತಿ ನೀವು ಇದನ್ನ ಪ್ರಸ್ತಾಪನ ಮತ್ತೆ ತರ ಹಾಗಿಲ್ಲ. ಅವ್ರ ಇಷ್ಟ, ಅವ್ರ ಹೆಂಡ್ತಿ ಇಷ್ಟ, ಅವ್ರ ಏನಾದ್ರೂ ಮಾಡ್ಕೊಳ್ಳಿ. ಇನ್ ಯಾವ್ದೇ ರೀತಿ ಅನಾಮಿಕ ವಿಚಾರದಲ್ಲಿ ನನ್ ಕೈವಾಡ ಯಾವತ್ತಿಗೂ ಇರಲ್ಲ. ನಿಮ್ ಇಷ್ಟ, ನಿಮ್ ಸೊಸೆ ಇಷ್ಟ ಅಂತ ಅವಳು ತುಂಬಾ ಬೇಜಾರಾಗಿರ್ತಾಳೆ. ಆಗ ಎಲ್ಲರೂ ಯಾಕೆ ನೀವು ಕಳಾವತಿನೇ ತಪ್ಪು ನಿರ್ಧಾರ ಅಂತ ಹೇಳ್ತಾ ಇದ್ದೀರಾ? ಕಲ್ಯಾಣ್, ನಿನ್ ಹೆಂಡ್ತಿನ ನೀನು ರೂಮಲ್ಲಿ ಕಂಟ್ರೋಲ್ ಇಟ್ಕೊಳ್ಳೋದ್ ನೋಡ್ಕೋ, ಇಲ್ಲಿ ನೂರ ಇಲ್ಲಿ ಹತ್ತು ಜನದ ಮುಂದೆ ಕರ್ಕೊ ಬಂದು ಪಂಚಾಯತಿ ಇಡೋದಲ್ಲ ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಸರಿ ನಡಿ ನೀನೀಗ ಅಂತ ಕಲ್ಯಾಣ್ ಅನಾಮಿಕನ ಕರ್ಕೊಂಡ್ ಹೋಗ್ಬೇಕಾದ್ರೆ, ಸಾಕು ನಿಲ್ಸು ರಾಜ್, ನಿನ್ ಹೆಂಡ್ತಿನ ನೀನು ಫಸ್ಟ್ ನೋಡ್ಕೋ ಕರೆಕ್ಟಾಗಿ, ಅವಳಿಂದಾನೇ ಇಲ್ಲಿ ಮನಸ್ತಾಪಗಳೆಲ್ಲ ಬರ್ತಾ ಇರೋದು, ಅವರಿಬ್ರು ಮಧ್ಯ ಹೋಗ್ದಿರಂಗೆ ತಡಿಬೇಕಾಗಿರೋ ನಿಂದೆ ಜವಾಬ್ದಾರಿ ಅಂತ ಅಪರ್ಣನು ಸಹ ಕಾವ್ಯ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಅವಳಿಗೆ ತುಂಬಾ ಬೇಜಾರಾಗಿ ತುಂಬಾ ಹತ್ಕೊಂಡ್ ಹೋಗ್ತಾಳೆ. ಆಗ ನಡಿ ನೀನೀಗ ಒಳಗೆ ಅಂತ ಅನಾಮಿಕನ ಕಲ್ಯಾಣಿನ ಕರ್ಕೊಂಡ್ ಹೋಗ್ತಾನೆ. ಅಲ್ಲ, ಕಾವ್ಯ ಅವರಿಬ್ರು ಮದ್ವೆ ಆಗ್ಲಿ ಅಂತ ಇಷ್ಟೆಲ್ಲ ಕಷ್ಟಪಟ್ಲು, ಎಲ್ಲರೂ ಈ ಧಾನ್ಯಲಕ್ಷ್ಮಿ ಅಪರ್ಣ ಎಲ್ಲಾರು ಸೇರಿ ಈಗ ಮಾತಾಡ್ತಿದ್ದಾರೆ, ಕಾವ್ಯನ್ ವಿರುದ್ಧವಾಗೆ ಮಾತಾಡ್ತಿದಾರಲ್ಲ ರೀ, ಏನ್ರಿ ಬಾವ, ಏನ್ ಬಾವ ಮಾಡೋದು ಕಾವ್ಯನ ಅಂತ ಅವರಿಬ್ರು ಸಹ ತುಂಬಾ ಮನ್ಸಿಗೆ ಬೇಜಾರ್ ಮಾಡ್ಕೊಂಡಿರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯಂಗೆ ತುಂಬಾ ಮನ್ಸೊತ್ತೋಗ್ಬಿಟ್ಟು ತುಂಬಾ ಗೊಳೋ ಅಂತ ಹತ್ಕೊಂಡ್ ಕೂತಿರ್ತಾಳೆ. ಆಗ ರಾಜ್ ಸೀದಾ ಬಂದಿ, ನೀನ್ ಆ ವಿಚಾರನೆಲ್ಲ ಯೋಚನೆ ಮಾಡ್ಬೇಡ ಕಳಾವತಿ, ಈಗ ನೀನು ಅರ್ಥ ಮಾಡ್ಕೋಬೇಕಾಗಿರೋದ್ ಒಂದು, ಇಷ್ಟ್ ಜ ಇಷ್ಟ್ ದಿವಸ ಇದ್ದಿದ್ ಜನಗಳು ಈಗ ಯಾರು ಸರಿಯಾಗಿರಲ್ಲ. ಯಾಕಂದ್ರೆ ಅವ್ರವ್ರ ಸೊಸೆ ಬಂದ್ಮೇಲೆ ಅವ್ರವ್ರು ಬದ್ಲಾಗ್ಬಿಟ್ಟಿದ್ದಾರೆ. ಈಗ ನಮ್ಮನೇಲೆ ತಗೋ ಹೇಗಿದ್ದಾರೆ ನೋಡು, ಅವಾಗ ನಿನ್ನ ಪ್ರೀತಿಯಿಂದ ನನ್ ಸೊಸೆ ನನ್ ಸೊಸೆ ಅಂತ ಅನ್ಕೊಂಡಿದ್ದವ್ರು ಈಗ ಅವ್ರ ಸೊಸೆ ಬಂದ ತಕ್ಷಣ ನೀನ್ ದೂರ ಮಾಡಿಲ್ವಾ? ಹಾಗೆ ಅಷ್ಟೇ, ಈಗ ನಾವು ಒಟ್ಟಾಗಿದ್ದೀವಿ ಅಂದ್ರೆ ಒಬ್ರದ್ದು ತಪ್ಪುಗಳು ಸರಿಗಳು ಎಲ್ಲ ಇರುತ್ತೆ, ಅದನ್ನ ನಾವು ತಿದ್ದಿ ತೀಡ್ಕೊಂಡ್ ಹೋಗ್ಬೇಕು. ಅವಾಗ ನಮ್ ಕುಟುಂಬ ತುಂಬಾ ಖುಷಿಯಾಗಿರುತ್ತೆ. ನೀನ್ ಈ ರೀತಿ ಬೇಜಾರ್ ಮಾಡ್ಕೊಂಡಿರಕ್ ಹೋಗ್ಬೇಡ, ಅವ್ರ ಏನೇ ಅಂದ್ರು ತಲೆಗ್ ಹಾಕೋಬೇಡ, ಆರಾಮಾಗಿರು ಅಂತ ರಾಜ ಅವಳಿಗೆ ಸಾಂತ್ವನ ಮಾಡ್ತಾ ಇರ್ತಾನೆ. ಆಗ ರೀ, ನೀವ್ ಹೇಳ್ತಾ ಇರೋದ್ ಸರಿ ಅನ್ಸುತ್ತೆ, ನಾನು ಇದೇ ಫಿಲಾಸಫಿನೇ ನಂಬೋದು, ಆದ್ರೆ ಅವ್ರು ಮಾತಾಡೋ ಮಾತ್ಗಳು ಹೇಗಿದೆ ಹೇಳಿ, ನಾನೇ ಏನೋ ಮಾಡ್ಬಿಟ್ಟಿದೀನಿ ಅನ್ನೋ ರೀತಿ ಅವ್ರು ಮಾತಾಡ್ತಿದ್ದಾರೆ, ಅದನ್ನೇ ಹೇಳ್ತಾ ಇರೋದು. ನೀನ್ ಅದನ್ ತಲೆಗ್ ಹಾಕೊಳಕ್ ಹೋಗ್ಬೇಡ, ನಿಂದ್ ಎಷ್ಟ್ ಕೆಲ್ಸ ಇದೆ ಅಷ್ಟ್ ಮಾಡ್ಕೊಂಡ್ ಸುಮ್ನೆ ಇದ್ಬಿಡು ಅಂತ ಹೇಳ್ತಾ ಇರ್ತಾನೆ. ರೀ ನೀವು ರೀ ನೀವು ಇಷ್ಟು ಜನನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನನಗ್ ಗೊತ್ತಾಗಿರ್ಲಿಲ್ಲ ರೀ, ಇವತ್ ನನಗ್ ಅರ್ಥ ಆಗ್ತಿದೆ. ಹೇಗೋ ನಿಮಗೆ ಸಾಂತ್ವನ ಮಾಡಕ್ ಬರಲ್ಲ ಅಂತಿದ್ರು ನೀವು ನನ್ನ ಸಾಂತ್ವನ ಮಾಡಿದೀರಲ್ಲ, ಅಷ್ಟ್ ಸಾಕು ರೀ. ನೀವ್ ಯಾವಾಗೂ ನನ್ ಜೊತೆ ಯಾವಾಗೂ ಬೆನ್ ಹಿಂದೆ ಇರ್ಬೇಕು ರೀ, ನಾನ್ ಯಾವ್ದೇ ರೀತಿಯಲ್ಲಾದ್ರೂ ಗೆದ್ದೇ ಗೆಲ್ತೀನಿ ಅಂತ ಅವರಿಬ್ರು ಇನ್ನ ಪರಸ್ಪರ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಹೆಗ್ಲಿಗೆ ತಲೆ ಇಟ್ಟಿ ಇಟ್ಟಿ ಕಾವ್ಯ ಮಾತಾಡ್ತಾ ಇರ್ತಾಳೆ. ನೋಡಿದ್ರೆ ರಾಜ್ಗೆ ರಾಜ್ಗೊಂಥರ ಮುಜುಗರ ಹಾಕ್ತಿದ್ರು, ಕಾವ್ಯ ನನ್ ಹೆಂಡ್ತಿ ಅಲ್ವಾ ಅನ್ನೋ ಭರವಸೆಯಿಂದ ಅವನು ಸಹ ಇನ್ನ ಅವಳಿಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಇನ್ನ ಅವ್ರ ಅಪ್ಪ ಅಮ್ಮಗೆ ಕಾಲ್ ಮಾಡಿ, ಅಮ್ಮ ನಾನ್ ಅನ್ಕೊಳ್ಳೋ ಪ್ಲಾನ್ ಸಕ್ಸಸ್ ಆಗಿದೆ, ನನ್ ಫಸ್ಟ್ ನೈಟ್ನ ನಾನು ಹಾಳ್ ಮಾಡ್ಕೊಂಡ್ಬಿಟ್ಟಿದೀನಿ, ಈಗ ಮನೆ ಮಂದಿಯವರೆಲ್ಲರೂ ಸೇರಿ ಕಾವ್ಯಂದೇ ತಪ್ಪು ಅನ್ನೋ ರೀತಿ ಮಾತಾಡ್ತಿದ್ದಾರೆ, ಹಾಗಾಗಿ ನಾನು ಮುಂದೆ ಇನ್ನು ಕಾವ್ಯನ್ಗೆ ಪೆಟ್ ಬೀಳೋ ತರ ಮಾಡಕ್ ರೆಡಿ ಆಗ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ, ಆದ್ರೂ ಈಗ ನೀನು ಇಮ್ಮಿಡಿಯೇಟ್ಲಿ ತಗೊಳ್ಳೋದು ಒಳ್ಳೇದಲ್ಲ ನಿರ್ಧಾರ ಅಂತ ಅವ್ರ ಅಪ್ಪ ಅಮ್ಮ ಹೇಳ್ತಿದ್ರು. ನನಗೂ ಗೊತ್ತಿದೆ, ನೀವಿನ್ನ ಯೋಚನೆ ಮಾಡಕ್ ಹೋಗ್ಬೇಡಿ, ಈಗ ಆ ಜನಗಳನ್ನೆಲ್ಲ ನಾನು ಹೇಗ್ ನನ್ ಕಡೆ ತಗೋಬೇಕು ಅಂತಾನು ನಂಗೆ ಗೊತ್ತಿದೆ. ಈಗ ನಮ್ಮ ಅಕ್ಕನ ಹತ್ರ ಹೋಗಿ ಸಾರಿ ರೀತಿ ಕೇಳಿ ಆಗ ಮನೆ ಮಂದಿಯವ್ರಿಗೆಲ್ಲ ನಾನ್ ಎಷ್ಟೋ ಒಳ್ಳೆ ಹುಡ್ಗಿ ಅಂತ ಅನ್ಸ್ಕೊಂಡದೆ ನನಗ್ ಬೇಕಾಗಿರೋದು ಅಂತ ಇನ್ನ ಹೇಳಿ ಹೊರಟಿರ್. ವಾವ್ ಬೇಬಿ, ನಿನಗ್ ಆಲ್ರೆಡಿ ವಾರ್ಗಿತ್ತಿ ಲಕ್ಷಣಗಳು ಬಂದ್ಬಿಟ್ಟಿದೆ ನಿನಗೆ, ಬೆಸ್ಟ್ ಆಫ್ ಲಕ್ ಅಂತ ಅವ್ರ ಅಮ್ಮನೂ ಸಹ ಇನ್ನ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಇನ್ನ ಮೆಟ್ಲ ಕಾವ್ಯಕ್ಕ ನಂದೇ ತಪ್ಪು, ನನ್ನ ಕ್ಷಮಿಸ್ಬಿಡು, ನನಗೆ ಗೊತ್ತಿರ್ಲಿಲ್ಲ ಕಲ್ಯಾಣ್ ನಿನ್ನ ಇಷ್ಟು ತುಂಬಾ ಪ್ರೀತಿ ಇಟ್ಕೊಂಡಿದ್ದಾನೆ ಅಂತ. ನೀನಂದ್ರೆ ಅವನಿಗೆ ಅಮ್ಮನ್ ಸ್ಥಾನದಲ್ಲಿದ್ಯಾ, ಅವನಿಗೆ ನೀನ್ ತುಂಬಾ ಇಷ್ಟ, ಎಂತಕಂದ್ರೆ ಅವ್ರ ಹೆತ್ತಮ್ಮನ್ಗಿಂತ ನಿನ್ನ ತುಂಬಾ ಇಷ್ಟ ಪಡ್ತಿದ್ದಾನೆ, ಎಲ್ಲದಕ್ಕೂ ನೀನು ಒಳ್ಳೆ ಕೆಟ್ಟದ್ರಲ್ಲೆಲ್ಲ ನೀನ್ ಮುಂದೆ ಇರೋದ್ರಿಂದಾನೇ ಅವರಿಗೆ ನೀನಂದ್ರೆ ಇಷ್ಟ, ಹಾಗಾಗಿ ನಾನು ಆ ರೀತಿ ಮಾತಾಡ್ಬಾರ್ದಾಗಿತ್ತು, ಬಟ್ ನನಗ್ ಗೊತ್ತಿರ್ಲಿಲ್ಲ. ಈಗ ಕಲ್ಯಾಣ್ ಸ್ವಭಾವ ನಂಗೆ ಗೊತ್ತಾಗಿದೆ, ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳಿ ಸಾರಿ ಕೇಳ್ತಾ ಇರ್ತಾರೆ. ಆಗ ಕಲ್ಯಾಣ್ ಸಹ ಮೇಲಿಂದ ನಿಂತ್ಕೊಂಡ್ ನೋಡ್ತಾ ಇರ್ತಾನೆ. ಸಾರಿ ಕೇಳಿ ಏನ್ ಪ್ರಯೋಜನ ಬಿಡು ಅನಾಮಿಕಾ, ಮಾಡೋ ಕೆಲ್ಸನ ಮಾಡ್ತಾ ಇರ್ತಾರೆ ಅವರು ಅಂತ ಒರಟಾಗಿ ಹೇಳ್ಬೇಕಾದ್ರೆ, ಅತ್ತೆ ನೀವ್ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ, ಅಕ್ಕ ಯಾವ್ದೇ ರೀತಿ ತಪ್ಪು ಮಾಡಿಲ್ಲ ಅಂತ ನನಗ್ ಅರಿವಾಯ್ತು, ಹಾಗಾಗಿ ನಾನ್ ಕ್ಷಮೆ ಕೇಳ್ತಾ ಇದ್ದೀನಿ, ಯಾರು ಈ ವಿಚಾರದಲ್ಲಿ ಮಾತಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅಪರ್ಣ ಎಷ್ಟು ಒಳ್ಳೆ ಗುಣವಂತೆ ಇವಳು, ಏನೇ ತಪ್ಪು ಮಾಡಿದ್ರು ಅವ್ರ ಅಕ್ಕನ ಹತ್ರ ಬಂದು ಕೇಳ್ತಾ ಇದ್ದಾಳಲ್ಲ ಅಂತ ಹೇಳ್ಬೇಕಾದ್ರೆ, ಯಾಕೆ ನಾವೆಲ್ಲ ಒಳ್ಳೆಯವ್ರಲ್ವಾ, ಈ ಅನಾಮಿಕಾನೇ ಒಳ್ಳೆಯವಳ, ನಾನು ನಮ್ ತಂಗಿ ಏನ್ ಮಾಡಿದೀವಿ ಅಂತ ಸ್ವಪ್ನ ಹೇಳ್ಬೇಕಾದ್ರೆ, ಸಾಕು ನಿಲ್ಸು, ನೀನೇನು ಅಂತ ನಮಗ್ ಗೊತ್ತಿಲ್ವಾ, ನೀವ್ ಮಾಡೋ ಗನಂದರಿ ನಮಗ್ ಗೊತ್ತಿಲ್ವಾ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಆಗ ಅತ್ತೆ ನೀವ್ ಈ ತರ ಮಾತಾಡೋದ್ನ ಬಿಡಿ, ನಾನು ಕಾವ್ಯ ನೆನ್ ಈ ಅನಾಮಿಕಾ ನಿನ್ನೆ ಮೊನ್ನೆ ಬಂದಿರೋಳ್ ತರ ಆಡ್ತಿದ್ದಾಳೆ, ನಮ್ಗೂ ಅವಳಿಗೂ ಹೋಲ್ಕೆ ಮಾಡ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಕಾವ್ಯ, ಅಕ್ಕ ಬಿಟ್ಟಾಕು, ಅನಾಮಿಕಾ ನಿನ್ಗೊಂದ್ ವಿಚಾರ ಹೇಳ್ತೀನಿ, ಕವಿಯವರೇ ನೀವು ಕೇಳಿಸ್ಕೊಳ್ಳಿ, ಇನ್ ಯಾವ್ದೇ ರೀತಿ ಈ ಮನೆಯಲ್ಲಿ ನಿಮ್ ಬಗ್ಗೆ ಆಗ್ಲಿ ಅಪ್ಪು ಬಗ್ಗೆ ಆಗ್ಲಿ ಯಾವ್ದೇ ರೀತಿ ಮಾತುಕತೆಗಳು ನಡಿಬಾರ್ದು, ಇನ್ನ ನಡೆಯೋದು ಇಲ್ಲ. ಕವಿಯವರೇ ಕೇಳಿಸ್ಕೊಂತಿದ್ದೀರಲ್ಲ? ಆಗ ಇನ್ನ ನಿನ್ ಕೈವಾಡದಲ್ಲಿ ನಾನ್ ಯಾವತ್ತೂ ಇನ್ನ ನಿನ್ ಕಡೆ ಭಾಗಿಯಾಗಕ್ ಬರಲ್ಲ, ನಿನ್ ಇಷ್ಟ ಬಂದಂಗ್ ಮಾಡ್ಕೋ ಅನಾಮಿಕಾ ಅಂತ ಹೇಳಿ ಇನ್ನ ಅಲ್ಲಿಂದ ಹೊರಟಿರ್ತಾಳೆ. ಹೇಗೋ ಮನೆ ಮಂದಿಯವ್ರ ಹತ್ರ ಎಲ್ಲ ನಾನು ಮೆಚ್ಚುಗೆ ಪಡ್ಕೊಂಡೆ. ಈ ಕಾವ್ಯ ಇನ್ನ ನನ್ ಮಧ್ಯೆ ಮತ್ತೆ ಕಲ್ಯಾಣ್ ಮಧ್ಯೆ ಬರೋದನ್ನು ಅಡ್ಡ ತೊಲಗಿಸ್ಕೊಂಡಿದೀನಿ ಅಂತ ಅವಳು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಅನ್ಕೊಳ್ಳೋ ರೀತಿ ಮನೆಯಿಂದ ಎಲ್ಲಾರನ್ನು ದೂರ ಮಾಡಿ ನನ್ ಕಡೆ ವಶ ಮಾಡ್ಕೋಬೇಕು ಅನ್ಕೊಳ್ಳೋ ರೀತಿ ಅವಳು ಮಾಡ್ತಿದ್ದಾಳ. ಈ ಕಡೆ ನೋಡಿದ್ರೆ ಅಪರ್ಣ ಮತ್ತೆ ಧಾನ್ಯಲಕ್ಷ್ಮಿ ಇಬ್ರು ಯೋಚನೆ ಮಾಡಿ ಕಾವ್ಯಂದೇ ತಪ್ಪು ಅನ್ನೋ ರೀತಿ ಅವ್ರ ವಿರುದ್ಧವಾಗಿ ಮಾತಾಡ್ತಿದ್ದಾರೆ. ಅದನ್ನ ನೋಡಿ ರಾಜ್ಗೆ ತಡ್ಕೊಳಕ್ಕಾಗ್ದಿರಾ ಅವ್ರ ಪರ ಮಾತಾಡ್ತಾ ಇದ್ದಾನೆ ರಾಜ್. ಈಗ ಅಪರ್ಣಗೆ ಅಪರ್ಣಗೆ ಅನುಮಾನ ಬರ್ತಿದೆ, ರಾಜ್ ನಿಜವಾಗ್ಲೂ ಕಾವ್ಯನ ಇಷ್ಟಪಡ್ತಿದಾನೋ ಇಲ್ವಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.